ಎಂಬುದನ್ನ ಬಣ್ಣಿಸಿ ಅಭಿನಯಿಸಲಿದ್ದಾರೆ ನಮ್ಮ ಗಿರಿಮಲ್ಲಿಗೆ ತಂಡದ ಸದಸ್ಯೆಯರು. ಮೊದಲಿಗೆ ದೇವರಲ್ಲಿ ಸೆರಗೊಡ್ಡಿ ಬೇಡುವುದು.
ಕೋಳಿ ಕೂಗ್ಯಾವು, ಮೂಡು ಕೆಂಪೇರ್ಯಾವು, ಮುಂಗೋಳಿ ಕೂಗ್ಯಾವು, ಮೂಡು ಕೆಂಪೇರ್ಯಾವು, ಸೂರ್ಯನಾರಾಯಣ ಸ್ವಾಮಿ ರಥ ಏರಿ, ಸೂರ್ಯನಾರಾಯಣ ಸ್ವಾಮಿ ರಥ ಏರಿ ಬರುವಾಗ ನಾವೆತ್ತು ಕೈಯ ಮುಗಿದೇವು, ನಾವೆತ್ತು ಕೈಯ ಮುಗಿದೇವು. ತಾರೋ ಚೆನ್ನಯ್ಯ ಬಾಳೆ ಹಣ್ಣ ಬೇಡಿಕೊಳ್ಳೆ ಮಗಳೇ ಸೆರಗೊಡ್ಡಿ, ಬೇಡಿಕೊಳ್ಳೆ ಮಗಳೇ ಸೆರಗೊಡ್ಡಿ, ಮಾದೇವ್ನ ಬೇಡಿಕೊಳ್ಳೆ ಮಗಳೇ ಸೆರಗೊಡ್ಡಿ, ಬೇಡಿಕೊಳ್ಳೆ ಮಗಳೇ ಸೆರಗೊಡ್ಡಿ.
ಗುರುದೇವೋ ಭವ, ಆಚಾರ್ಯ ದೇವೋ ಭವ. ಭಗವಂತನ ನಂತರದ ಸ್ಥಾನ ಯಾವಾಗಲೂ ಗುರುಗಳದು, ಸ್ವಾಮಿಗಳದು ಅಥವಾ ಆಚಾರ್ಯರದು. ಅವರಲ್ಲಿ ನಾವು ದೇವರನ್ನು ಕಾಣುತ್ತೇವೆ. ಅಂತಹ ಪೂಜ್ಯರನ್ನು ಕಂಡಾಗ, ಅವರ ಆಶೀರ್ವಾದ ಪಡೆದಾಗ ನಾವು ಧನ್ಯರಾದವೆಂದು ಭಾವಿಸುತ್ತೇವೆ. ಅವರಿಗೆ ಭಕ್ತಿಯಿಂದ ನಮಸ್ಕರಿಸುವಾಗ ನಾವು ಮಹಿಳೆಯರು ಸೆರಗನ್ನು ಹೊದ್ದುಕೊಳ್ಳುತ್ತೇವೆ. ಫಲಮಂತ್ರಾಕ್ಷತೆಯನ್ನು ಸೆರಗೊಡ್ಡಿ ಪಡೆದು ಕೃತಾರ್ಥರಾಗುತ್ತೇವೆ. ಬನ್ನಿ ನೋಡೋಣ ಈ ಒಂದು ಭಕ್ತಿ ಭಾವದ ಸನ್ನಿವೇಶವನ್ನು. ಪರಮ ಪೂಜ್ಯರಾದ ಶ್ರೀ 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 ಆದಿಶಂಕರಾಚಾರ್ಯರು ತಮ್ಮ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ನಿಮ್ಮೆಲ್ಲರಿಗೂ ದಯಪಾಲಿಸಿದ್ದಾರೆ. ಅವರ ದರ್ಶನ ಭಾಗ್ಯವನ್ನು ಪಡೆದ ನಾವೇ ಧನ್ಯರು ಎಂದುಕೊಳ್ಳೋಣವೇ. ನಿರುತ ಸುಜ್ಞಾನವನು ಈವ ಶಂಕರಾಚಾರ್ಯ ಗುರುಗಳ ಆಶೀರ್ವಾದ ನಿಮಗಾಗಲಿ. ಮಾಡಿಸಿ ಬಳಿಕ ಹಿರಿಯ ಮುತ್ತೈದೆಗೆ ಬಾಗಿನವನ್ನು ಸೆರಗಿನಿಂದ ಮುಚ್ಚಿಕೊಡಿಸುವ ಪದ್ಧತಿ ಹಿಂದಿನಿಂದಲೂ ಬಂದಿದೆ. ಈ ಒಂದು ಮದುವೆಯ ಸಂಭ್ರಮದಲ್ಲಿ ಗೌರಿ ಬಾಗಿನ ಕೊಡುವುದು ನಮಗೆ ಹಿಂದಿನಿಂದಲೂ ಬಂದಿದೆ. ಅಲ್ಲದೆ ಇನ್ನೂ ಎಷ್ಟೋ ಹಬ್ಬಗಳಲ್ಲಿ, ಶುಭ ಕಾರ್ಯಗಳಲ್ಲಿ ಬಾಗಿನ ಕೊಡುವ ಸಂಪ್ರದಾಯವನ್ನು ಹಿರಿಯರಿಂದ ನಮಗೆ ಬಳುವಳಿಯವಾಗಿ ಬಂದಿದೆ.
ಮದುವೆಯ ಪವಿತ್ರ ಬಂಧನ. ಅಗ್ನಿದೇವನ ಸಮ್ಮುಖದಲ್ಲಿ ಸತಿಪತಿಯರಾಗಿ ಸಹಜೀವನದ ಮುನ್ನುಡಿ ಹಾಡುವ ಶುಭಗಳಿಗೆ ಶುಭ ಸನ್ನಿವೇಶ ಇದೇ ಸಪ್ತಪದಿ. ವಧುವಿನ ಸೆರಗಿಗೆ ವರನ ಶಲ್ಲಿನ ತುದಿಯನ್ನು ಸೇರಿಸಿ ಗಂಟು ಹಾಕುತ್ತಾರೆ. ಇದು ಪ್ರೀತಿ ಪವಿತ್ರತೆಯ ಸಂಕೇತ.
ಸಪ್ತಪದಿಗಳ ನಡುವೆ ಬಾಳ್ವೆ ಜೊತೆಗೂಡಿರಲು ಒಂದೇ ಜೀವದ ಎರಡು ಬಿಂಬಗಳಂತೆ, ನಿಮ್ಮ ಸುಖ ಜೀವನದ ಬಾಳ್ವೆ ಜೊತೆಗೂಡಿರಲು ನಿಮ್ಮ ಬಯಕೆಯ ಬಳ್ಳಿ ಫಲಿಸುವಂತೆ, ನಿಮ್ಮ ಬಯಕೆಯ ಬಳ್ಳಿ ಫಲಿಸುವಂತೆ.
ಇಲ್ಲಿಯೂ ನೋಡಿ ಸೆರಗು ಅದೆಷ್ಟು ಪ್ರಾಮುಖ್ಯತೆಯನ್ನ ಪಡೆದಿದೆ ಅಂತ. ಮುಂದಿನ ದೃಶ್ಯ ಮಡಿಲಕ್ಕಿ ತುಂಬುವುದು. ಮದುಮಗಳನ್ನು ಗಂಡನ ಮನೆಗೆ ಕಳುಹಿಸಿಕೊಡುವಾಗ ವಧುವಿನ ತಾಯಿ ವಧುವಿಗೆ ಅವಳ ಸೆರಗಿನಲ್ಲಿ ಮಡಿಲಕ್ಕಿ ತುಂಬುವ ಶಾಸ್ತ್ರ.
ಕಮಲಾಕ್ಷಿ ಕೋಮಲಾಂಗಿಗೀಗ ವಿಮಲ ಮುಖಿಯರು, ಕಮಲಾಕ್ಷಿ ಕೋಮಲಾಂಗಿಗೀಗ ವಿಮಲ ಮುಖಿಯರು, ಅಕ್ಕಿ ಬೆಲ್ಲ ವೀಳ್ಯ ಸಹಿತ ಮಡಿಲ ತುಂಬಿರೆ, ಅಕ್ಕಿ ಬೆಲ್ಲ ವೀಳ್ಯ ಸಹಿತ ಮಡಿಲ ತುಂಬಿರೆ. ಕಮಲಾಕ್ಷಿ ಕೋಮಲಾಂಗಿಗೀಗ ವಿಮಲ ಮುಖಿಯರು, ಕಮಲಾಕ್ಷಿ ಕೋಮಲಾಂಗಿಗೀಗ ವಿಮಲ ಮುಖಿಯರು, ಅಕ್ಕಿ ಬೆಲ್ಲ ವೀಳ್ಯ ಸಹಿತ ಮಡಿಲ ತುಂಬಿರೆ, ಅಕ್ಕಿ ಬೆಲ್ಲ ವೀಳ್ಯ ಸಹಿತ ಮಡಿಲ ತುಂಬಿರೆ.
ಓ, ಇವರು ನಮ್ ಗಿರಿನಗರದವರೇ. ಆಹಾ, ಎಷ್ಟು ಚೆನ್ನಾಗಿ ಸೀರೆ ಉಟ್ಟಿದ್ದಾರೆ ನೋಡಿ ಅವರು, ಎಷ್ಟು ನೀಟಾಗಿದೆ ಅಂತ. ಅಬ್ಬಾ, ಆ ಸೆರಗಂತೂ ಎಷ್ಟು ಸೊಗಸಾಗಿ ಒಳ್ಳೆ ಕಲಾತ್ಮಕವಾಗಿದೆ. ಆ ಸುಂದರವಾದ ಸೆರಗಿನಿಂದಾನೇ ಅಲ್ವೇ ಅವರಿಗೆ ಅವರ ಸೀರೆಗೆ ಇಷ್ಟೊಂದು ಕಳೆ ಬಂದಿರೋದು.
ಈರುಳ್ಳಿ, ಟೊಮ್ಯಾಟೊ, ತರಕಾರಿ ತರಕಾರಿ.
ಹುಸಿ ಬುಟ್ಟಿ ಕೆಳಗಿಳಿಸ್ಕೊಡ್ರಮ್ಮ. ಓಹೋ, ನಂಗೆ ತರಕಾರಿ ಏನೋ ಬೇಕಾಗಿತ್ತು, ಆದ್ರೆ ನಾನ್ ಬ್ಯಾಗೇ ತಂದಿಲ್ವಲ್ಲ, ಏನ್ ಮಾಡೋದಪ್ಪ ಇವಾಗ? ಓಹೋ, ಈ ಸೆರಗೆ ಇರೋವಾಗ ಯಾಕೆ ಯೋಚನೆ ಮಾಡ್ಲಿ ನಾನು, ಸೆರಗಿನಲ್ಲೇ ತರಕಾರಿನ ಹಾಕಿಸ್ಕೊಂಡ್ಬಿಡ್ತೀನಿ. ಎಷ್ಟಮ್ಮ ಎಲ್ಲ ಎಲ್ಲ ಕೆಜಿ ಎಷ್ಟಾಗುತ್ತೆ? ಎಲ್ಲ ಕಾಲ್ ಕಾಲ್ ಕೆಜಿ ಹಾಕ್ಬಿಡು, ತಗೊಂಡ್ಬಿಡ್ತೀನಿ. ಎಲ್ಲ ಕಾಲ್ ಕಾಲ್ ಕೆಜಿ ಹಾಕ್ಬಿಡು. ಎಷ್ಟು? 15 ರೂಪಾಯಿ ಆಯ್ತು ಒಂದ್ಯಾ? 15 ರೂಪಾಯ ತಗೊಮ್ಮ, 15 ರೂಪಾಯಿ. ಅಲ್ವೇ, ನಾನೇನೋ ಬ್ಯಾಗ್ ತರ್ಲಿಲ್ಲ ಅಂತ ಅನ್ಕೊಂಡ್ರೆ ತರಕಾರಿನ ಸೆರಗ್ನಲ್ಲಿ ಹಾಕಿಸ್ಕೊಂಡೆ, ನೀನು ದುಡ್ಡನ್ನ ಸೆರಗಿನಲ್ಲೇ ಕಟ್ಕೋತಾ ಇದೆಯಲ್ಲ. ಹೌದು ಅಮ್ಮೋರೆ, ನನಗೆ ಇದೇ ಭದ್ರವಾಗಿರೋದು. ನಾನು ಯಾವಾಗ್ಲೂ ಹೀಗೆ ಮಾಡೋದು, ಸೆರಗ್ನಲ್ಲೇ ನಾನು ದುಡ್ಡು ಕಟ್ಕೊಳ್ಳೋದು.
ನೋಡಿದ್ರಾ ಸೆರಗು ಹೇಗೆ ತಲೆಗೆ ಸಿಂಬಿನೂ ಆಯ್ತು, ತರಕಾರಿಯ ಚೀಲನೂ ಆಯ್ತು, ಹಾಗೂ ಹಣದ ಥೈಲಿನೂ ಆಯ್ತು ಅಂತ. ನಮ್ಮ ಈ ಸೆರಗು ಎಷ್ಟೊಂದು ರೀತಿಲಿ ಎಷ್ಟೊಂದು ರೂಪದಲ್ಲಿ ನಮಗೆ ಸಹಾಯಕ್ಕೆ ಬರುತ್ತೆ ಅಲ್ವೇ? ಮುಂದಿನ ದೃಶ್ಯ ಸೆಕೆಗಾಲದ ಒಂದು ಪ್ರಸಂಗ. ಅಬ್ಬಬ್ಬಾ, ಏನ್ ಸೆಕೆಪ್ಪ ಇದು, ತಡೆಯೋಕೆ ಆಗಲ್ಲ. ಈ ಮಾರ್ಚಲ್ಲೇ ಇಷ್ಟು ಸೆಕೆ ಆದ್ರೆ ಮುಂದ್ ಹೇಗೆ ಅಂತೀನಿ. ಯೋಚನೆ ಮಾಡಿದ್ರೆ ಭಯ ಆಗತ್ತಪ್ಪ. ನಾವು ಮರ ಗಿಡ ಕಡಿತೀವಿ, ಕಾಡನ್ನೇ ನಾಶ ಮಾಡ್ಬಿಡ್ತೀವಿ. ಇನ್ನು ತಣ್ಣನೆ ಗಾಳಿ, ತಂಪಾದ ಹವೆ, ಒಳ್ಳೆ ಮಳೆ ಬೇಕು ಅಂದ್ರೆ ಹೇಗ್ ಬರುತ್ತೆ ನೀವೇ ಹೇಳಿ. ಅದಕ್ಕೇನೆ ಇನ್ಮೇಲಾದ್ರೂ ನಮ್ ತಪ್ಪನ್ನ ನಾವು ತಿದ್ಕೊಂಡು ಮರ ಗಿಡ ಎಲ್ಲ ಬೆಳೆಸಿ ಉಳಿಸ್ಬೇಕು. ಈ ಸೆರಗ್ನಿಂದ ಗಾಳಿ ಹಾಕೊಂಡಿದ್ದಕ್ಕೆ ನೋಡಿ ಎಷ್ಟೋ ಹಾಯ್ ಅನ್ನಿಸ್ತು, ಆರಾಮಾಯ್ತು. ಇವ್ರಿಗ್ ನೋಡಿ ಸೆರಗೆ ಹೇಗೆ ಬೀಸಣಿಗೆನೂ ಆಯ್ತು ಅಂತ. ಈಗ ನೋಡೋಣ ಬೀಗದ ಕೈ ಅವಾಂತರ. ಎಲ್ಲೋಯ್ತು, ಎಲ್ಲಿಟ್ಬಿಟ್ಟೆ, ಸಿಗ್ತಾನೆ ಇಲ್ವಲ್ಲ. ಛೇ, ಈ ಬೀಗದ ಕೈ ಎಲ್ಲೋ ಇಡೋದು, ಇನ್ನೆಲ್ಲೋ ಹುಡ್ಕೋದು, ಅದು ಸಿಗದೆ ಒದ್ದಾಡೋದು, ದಿನ ಇದೆ ಗೋಳಾಗ್ ಹೋಯ್ತು ರೀ, ಸಾಕಾಗ್ ಹೋಗಿದೆ. ಎಲ್ಲಿಟ್ಬಿಟ್ಟೆ ನಾನು? ಹಾ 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 ಹಾ, ಸಿಕ್ತು ಸಿಕ್ತು. ಅಬ್ಬಾ, ಇನ್ಮೇಲ್ ಮಾತ್ರ ಹೀಗಾಗೋಕ್ ಬಿಡಲ್ಲ. ಯಾಕ್ ಗೊತ್ತಾ, ಇನ್ಮೇಲೆ ಯಾವಾಗ್ಲೂ ಈ ಬೀಗದ ಕೈನ ನನ್ ಸೆರಗಿಗೆ ಸೇರ್ಸಿ ಗಂಟ್ ಹಾಕೊಂಡ್ಬಿಟ್ಟಿರ್ತೀನಿ, ಹುಡ್ಕೋ ಗೋಜೇ ಇಲ್ಲ. ನೀವು ಎಲ್ಲ ಹೀಗೆ ಮಾಡ್ತೀರಲ್ವಾ?
ಈಗ ನೋಡೋಣ ಈರುಳ್ಳಿ ಹೆಚ್ಚಿದಾಗ ಏನಾಗುತ್ತೆ ಅಂತ. ಟೈಮ್ ಆಗೋಯ್ತಲ್ಲಪ್ಪ, ಮಕ್ಳು ಸ್ಕೂಲಿಂದ ಬರೋ ಹೊತ್ತಾಗೋಯ್ತು. ತಿಂಡಿ ಮಾಡ್ಬೇಕಲ್ಲಪ್ಪ, ಏನ್ ತಿಂಡಿ ಮಾಡ್ಲಿ ನಾನು ಇವಾಗ? ಏನ್ ಮಾಡ, ಈರುಳ್ಳಿ ಉಪ್ಪಿಟ್ಟು ಮಾಡ್ಬಿಡ್ತೀನಿ ನಾನು ಇವಾಗ. ಓ, ಈರುಳ್ಳಿ ಹೆಚ್ಚಿ ಕಣ್ಣೀರ್ ಬರುತ್ತಲ್ಲಪ್ಪ, ಕಣ್ಣೀರ್ ಹೇಗ್ ಒರೆಸ್ಕೊಳ್ಳೋದು? ಕಣ್ಣು ಉರಿ ಅಂದ್ರೆ ಉರಿ. ಖರ್ಚೀಫ್ ಬೇಕಾಗಿದೆಯಲ್ಲ ಇವಾಗ, ಖರ್ಚೀಫ್ ಸಿಗ್ತಾನೆ ಇಲ್ವಲ್ಲ. ಓ, ಈ ಸೆರಗ್ನಲ್ಲೇ ಕಣ್ಣು ಒರೆಸ್ಕೊಂಡ್ಬಿಡ್ತೀನಿ. ಈ ಸೆರಗೆ ಇರುವಾಗ ಖರ್ಚೀಫೆಲ್ಲ ಯಾಕೆ? ಸಾಮಾನ್ಯವಾಗಿ ಈರುಳ್ಳಿ ಹೆಚ್ಚುವಾಗ ಕಣ್ಣುರಿ ಕಣ್ಣುರಿ ಬರೋದು ಸಹಜ. ಆಗ ನಮ್ಮ ಉಪಯೋಗಕ್ಕೆ ಬರೋದು ಈ ಸೆರಗೆ ಅಲ್ವೇ?
ಅಳಬೇಡ ಅಳಬೇಡ ಕಂದ ಅಳಬೇಡ, ಸೆರಗಲ್ಲಿ ಕಣ್ಣೊರೆಸುವೆ ಅಳಬೇಡ.
ಬಾ ಅಬ್ಬಾ, ಏನ್ ಚಳಿ ಏನ್ ಚಳಿ, ಏನ್ ಕೊರ್ತ, ಥಂಡಿ ಅಂದ್ರೆ ಥಂಡಿ. ಆ ಮೈಯೆಲ್ಲ ನಡುಗ್ತಾ ಇದೆ ಈ ಚಳಿಯಿಂದ. ಸ್ವೆಟರು ಶಾಲು ಏನೂ ಇಲ್ವಲ್ಲ, ಏನ್ ಮಾಡ್ಲಿ? ಹೌದಲ್ಲ, ಈ ಸೆರಗನ್ನೇ ಹೊಂದ್ಕೊಂಡ್ರಾಯ್ತು, ಸೆರಗನ್ನೇ ಹೊತ್ಕೊಂಡ್ಬಿಡ್ತೀನಿ. ಈಗ ನೋಡಿ ಎಷ್ಟು ಬೆಚ್ಚಗಾಯ್ತು, ಚಳಿ ಓಡೇ ಹೋಯ್ತು. ನಮ್ಮ ಹೆಂಗಸರಿಗೆ ಈ ಸೆರಗೊಂದು ದೇವರೇ ಕೊಟ್ಟ ವರ.
ನಮ್ಮಲ್ಲಷ್ಟೇ ಅಲ್ಲ, ಮಾರ್ವಾಡಿ ಹೆಂಗಸರಲ್ಲಿಯೂ ಸಹ ಸೆರಗು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅವರಲ್ಲಿ ಘೂಂಗಟ್, ಸೆರಗನ್ನು ತಲೆಯ ಮೇಲೆ ಹಾಕಿಕೊಳ್ಳುವ ಪದ್ಧತಿ ಈಗಲೂ ಇದೆ. ಇವರು ಹಿರಿಯರಿಗೆ ಗೌರವ ಸೂಚಿಸುವ ಪ್ರತೀಕವಾಗಿ ತಮ್ಮ ಸೆರಗನ್ನ ತಲೆಯ ಮೇಲೆ ಎಳೆದುಕೊಳ್ಳುತ್ತಾರೆ. ಆಯೇ ಆಯೇ ಆಯೇ, ನಮಸ್ಕಾರ ಸಾಸುಜಿ, ನಮಸ್ಕಾರ ಮೌಸಿಜಿ, ಅಂದರ್ ಆಯೇ ಆಯೇ ಅಂದರ್ ಆಯೇ. ಎಲ್ರೂ ನೋಡಿದ್ರಲ್ವಾ ಮಹಿಳೆಯರ ಈ ಸೆರಗು ಅವರಿಗೆ ಎಷ್ಟೊಂದು ರೀತಿಲಿ ಉಪಯೋಗಿಯಾಗಿದೆ ಅಂತ. ನಿಜವಾಗ್ಲೂ ಇದು ಬಹು ಉಪಯೋಗಿ ಸೆರಗೆ ಅನ್ನೋದರಲ್ಲಿ ಯಾವ ಸಂಶಯನೂ ಇಲ್ಲ.
ಏ ಕೊಡಬೇಡಪ್ಪ ತಿರ್ಗಾ.